ಬಿಡಬಾರ್ದು, ಅದನ್ನು ಹಿಡಿಲೇಬೇಕದು.
ಬಿಡಪ್ಪ.
ಸರ್, ಸಾರ್ವಜನಿಕರು ಬಹಳಷ್ಟು ಒತ್ತಾಯ ಮಾಡೋ ಮಾಡುವಂಥದ್ದು ಮಾಡಿದ್ರು ಹಿಂದೆ ಎಲ್ಲ. ನಾವು ಕೂಡ ಮಾಧ್ಯಮದಲ್ಲಿ ಬಿತ್ತರಿಸಿದ್ದೀವಿ. ಬೀಡಾಡಿ ದನಗಳ ಹಾವಳಿಗೆ ದ್ವಿಚಕ್ರ ವಾಹನ ಆಕ್ಸಿಡೆಂಟು ಇಂಥವೆಲ್ಲ ಶಿರಾನಗರದಲ್ಲಿ ಬಹುತೇಕವಾಗಿ ಕಾಣ್ತಾ ಇದ್ವಿ. ಸೊ ಈ ಕಾರ್ಯ ಇವತ್ತು ಪ್ರಾರಂಭ ಮಾಡಿದ್ದೀರಾ, ಸೊ ಮುಂದೆ ವರಿಯುತ್ತಾ ಹೇಗೆ ಆ ಥರ?
ನಮಸ್ತೆ ಎಲ್ಲರಿಗೂ. ನೋಡಿ, ಈ ದಿವಸ ನಾವು ಬಿಡಾಡಿ ದನಗಳು ಸುಮಾರು ಎಂಟರಿಂದ ಹತ್ತು ದನಗಳು ಹಿಡಿದಿದ್ದೀವಿ. ಇದು ಸಾರ್ವಜನಿಕರ ಒತ್ತಾಯ ಆಯ್ತು. ಆಮೇಲೆ ನಾವು ಏನಿದು ಫಸ್ಟ್ ಹಿಡ್ದಿಲ್ಲ, ಒಂದ್ ಮೂರ್ ನಾಲ್ಕು ತಿಂಗಳು ಹಿಂದ್ಗಡೆ ಹಿಡ್ದು ನಾವು ಗೌಶಾಲೆ ಕಳ್ಸಿದ್ವಿ. ಆಮೇಲೆ ಎಲ್ಲಾ ರೀತಿ ನಾವು ಡೈಲಿ ಅಲೌನ್ಸು ಮಾಡ್ತಾ ಇದ್ರು, ಯಾರು ಸರ್ ರೋಡ್ಗೆ ಬಿಡಬೇಡಿ, ಕಟ್ಟಾಕೊಂಡು ಅವರು ಏನ್ ಮಾಡ್ಕೊಂಡು ಮಾಡ್ಕೊಳ್ಳಿ ಅಂತ ನಾವು ನಮ್ಮ ನಗರಸಭೆ ಗಾಡಿಗೆ ನಾವು ಅಲೌನ್ಸು ಮಾಡಿಸಿದ್ದೀವಿ. ಆಮೇಲೆ ಈ ದಿವಸ ನಾವು ಹಿಡ್ದಿದ್ದೀವಿ. ಇದು ಸಾರ್ವಜನಿಕರು ದೃಷ್ಟಿಯಿಂದ ಸಾರ್ವ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಐತೆ, ಅದಕ್ಕೆ ನಾವು ಹಿಡ್ದಿದ್ದೀವಿ. ಇದು ನಾವು ಕಂಟಿನ್ಯೂ ಮಾಡ್ತೀವಿ, ಇದು ಒಂದ್ ದಿವಸ ಅಲ್ಲ, ಇದು ಪ್ರೋಸೆಸ್ ಕಂಟಿನ್ಯೂ ಆಗುತ್ತೆ ಇದು. ಆ ಆಮೇಲೆ ಯಾವ್ದು ಈ ಯಾವುದೇ ಕಾರಣಕ್ಕೂ ನೀನು ನಾವು ಸಾರ್ವಜನಿಕರಿಗೆ ತೊಂದರೆ ಆಗಕ್ಕೆ, ನಮ್ಮ ಸಿರಾ ಜನಕ್ಕೆ ತೊಂದರೆ ಆಗಕ್ಕೆ ನಾವು ಯಾವುದೇ ಕಾರಣಕ್ಕೂ ನಾವು ಕೊಡಲ್ಲ, ಅವಕಾಶ ಕೊಡಲ್ಲ ಅದು.
ಸರ್, ಈಗ ಹಿಡಿದಿದ್ರೆ ಈಗ ಹಸುಗಳು ಅವ್ರ ಓನರ್ ಬರ್ತಾರೆ, ಅವಾಗ ಬಿಡೋಂಥದ್ದು ಏನಾರು ಆಗುತ್ತಾ?
ಅಲ್ಲ, ಅದು ಮಾತೇ ಇಲ್ಲ, ಆ ಮಾತೇ ಇಲ್ಲ.
ಯಾಕಂದ್ರೆ ಒಂದ್ ಎರಡ್ ಮೂರ್ ಸರಿ ನೋಡಿದ್ವಿ, ಹಿಂದೆ ಇದ್ದಂತ ಅಧ್ಯಕ್ಷರುಗಳೆಲ್ಲ ಅದೇ ತರ ಮಾಡಿದ್ದಾರೆ.
ಇಲ್ಲ ಹಿಂದ್ ಆ
ಹಿಂದೆ ಇದ್ದಂತ ಅಧ್ಯಕ್ಷರುಗಳು ಸಹ ಹಿಡಿದ್ಬಿಟ್ಟು ಆಮೇಲೆ ಅವ್ರ ಓನರ್ ಬಂದ ಬಿಟ್ಟಿರೋದು ಎಲ್ಲ ನೋಡಿದ್ವಿ.
ಅಲ್ಲ, ಹಿಂದೆ ಇದ್ದಂತ ಅಧ್ಯಕ್ಷ ಮಾಡಿರ್ಬಹುದು, ನಾನು ಆತರ ಮಾಡಲ್ಲ. ಇವಾಗ ಡೈರೆಕ್ಟ್ ನಾವು ಇವಾಗ ಗೌಶಾಲೆ ಕಳ್ಸ್ತಾ ಇರೋದು, ಡೈರೆಕ್ಟ್ ಗೌಶಾಲೆಗೆ ನಾವು ಕಳಿಸ್ತಾ ಇರೋದು. ಯಾವ್ದು ಯಾರ ಮಾತು ಕೇಳಲ್ಲ, ಯಾವ್ದು ಮುಲಾಜೆ ಇಲ್ಲ. ನಾನು ಏನ್ ಮಾತಾಡ್ದೆ ಅದ್ ಆ ರೀತಿಯಿಂದ ನಾನು ಇವತ್ತಿನ ನಾವು ಸ್ಟಾರ್ಟ್ ಮಾಡಿದ್ವಿ. ನಾವೆಲ್ಲ ಸೇರು, ನಮ್ಮ ಉಪಾಧ್ಯಕ್ಷ ಇದ್ದಾರೆ, ನಮ್ಮ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರು ಇದ್ದಾರೆ, ಆಮೇಲೆ ಕಮಿಷನರ್ ಇದ್ರು. ಬೆಳಿಗ್ಗಿಂದ ನಾವೆಲ್ಲ ಬೆಳಿಗ್ಗೆ ಆರು ಗಂಟೆಗೆ ಬಂದು ನಾವು ಮೂರ್ನಾಲ್ಕು ಜನ ಜೊತೆಗೆ ಇದು ಕಾರ್ಯಾಚರಣೆ ಮಾಡ್ತಾ ಇರೋದು ನಾವು.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ಒಂದು ದೃಶ್ಯ ಮಾಧ್ಯಮದಲ್ಲಿ ಬೀಡಾಡಿ ದನಗಳ ಒಂದು ಹಾವಳಿ ಆಗಿದೆ, ಅದರಿಂದ ಆಕ್ಸಿಡೆಂಟ್ಗಳು ಆಗ್ತಾ ಇದೆ, ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತೇಳಿ ಸಿ ಟಿವಿಲಿ ಒಂದು ಪ್ರಸಾರ ಮಾಡಿದ್ರು. ಅದಾದ್ಮೇಲೆ ನಿನ್ನೆ ನಮ್ಮ ಸಾ ಏನು ಸಾರ್ವಜನಿಕ ಸಭೆ ಇತ್ತು. ಆ ನಮ್ಮ ಸಭೆಯಲ್ಲಿ ಸಿ ಟಿವಿನವ್ರು ಬಂದು ನಮ್ಮ ಅಧ್ಯಕ್ಷರಿಗೆ ಒಂದು ಇದನ್ನ ಕೇಳಿದ್ರು, ಏನು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಬೀಡಾಡಿ ದನಗಳು ಹಿಡಿತಾ ಇಲ್ಲ, ನೀವು ಎರಡ್ ಸತಿ ಮೂರ್ ಸತಿ ಹಿಡಿದ್ರಿ, ಗೋಶಾಲೆ ಕಳಿಸ್ಕೊಟ್ಟಿದ್ರಿ, ಒಳ್ಳೆ ಕೆಲಸ ಮಾಡಿದ್ರಿ, ತಿರ್ಗಾ ಅತಿ ಹೆಚ್ಚಾಗಿದಾವೆ, ಅದಕ್ಕೇನಾದ್ರೂ ಒಂದು ಕ್ರಮ ಜರುಗಿಸ್ಬೇಕು ಅಂತ ಕೇಳಿದಾಗ ಅಧ್ಯಕ್ಷರು ನಾನು ನಾಳೆಯಿಂದನೇ ಆ, ನಾನೇ ಖುದ್ದಾಗಿ ನಿಂತು ಹಿಡಿಸಿ ಗೋಶಾಲೆಗೆ ಕಳಿಸುವಂತ ಕೆಲಸ ಮಾಡ್ತೀನಿ, ಸಾರ್ವಜನಿಕರಿಗೆ ತೊಂದರೆ ಆಗೋದಕ್ಕೆ ಬಿಡಲ್ಲ ಅಂತ ಹೇಳಿದ್ರು. ಇವತ್ತು ಬೆಳಗ್ಗೆನೆ ಆರು ಗಂಟೆಗೆ ನಮ್ಮ ಕಮಿಷನರು, ನಮ್ಮ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು, ನಾನು ಸಮೇತ ನಮ್ಮ ನಗರಸಭೆ ಎಂಪ್ಲಾಯಿ ಆದಂತ ನಮ್ಮ ಶ್ರೀಕಾಂತು, ಜಗನ್ನಾಥ್ ಮತ್ತೆ ಎಲ್ಲ ಮಣಿ ಎಲ್ಲರೂ ಸೇರಿ, ಎಲ್ಲ ನಮ್ಮ ಸಿಬ್ಬಂದಿವರ್ಗದವರೆಲ್ಲ ಸೇರಿ ಇವತ್ತು ಆ ಗೋಶಾಲೆ ಕಳ್ಸಕ್ಕೆ ಆ ದನಗಳನ್ನ ಹಿಡಿದಿದ್ದಾರೆ. ಆ ದನಗಳನ್ನ ಗೋಶಾಲೆ ಕಳಿಸ್ಕೊಡ್ತೀವಿ. ಯಾವುದೇ ರೀತಿ ಯಾವ ಇವ್ರಿಗೂ ಬೇರೆ ಒಪ್ಪ ಒಪ್ಪಂದಕ್ಕೆ ಆಗ್ಲಿ ಇನ್ನೊಂದಕ್ಕೆ ಆಗ್ಲಿ ಮತ್ತೆ ಬಿಡೋಂಥದ್ದಿಲ್ಲ. ಇದು ಎರಡನೇ ಸಾರಿ ನಾವು ಗೋಶಾಲೆ ಕಳಿಸ್ಕೊಡ್ತಾ ಇರೋದು. ಗೋಶಾಲೆಗೆ ನೇರವಾಗಿ ಕಳಿಸ್ಕೊಡ್ತೀವಿ.
ಸಾಕಷ್ಟು ಸಾರ್ವಜನಿಕರು ಒಂದು ಆರೋಪ ಮಾಡೋರು ಸರ್, ನಗರಸಭೆಯವ್ರನ್ನ ಕಣ್ಣು ಮುಚ್ಕೊಂಡ್ ಕುಂತವ್ರ, ಇಂಥ ಘಟನೆಗಳು ನಡೀತಿದ್ರು ಅವ್ರಿಗೆ ಕಣ್ಣಿಗೆ ಕಾಣಲ್ವಾ ಅಂತ ಅನ್ನೋರು.
ಹ್ಮ್
ಸೊ ಸಾರ್ವಜನಿಕರಿಗೆ ಹೇಳೋದಾದ್ರೆ ಈ ಮುಖಾಂತರ.
ಸರ್, ನಾವು ಸಾರ್ವಜ ನಗರಸಭೆ ನಡಿಬೇಕಂದ್ರೆ ಸಾರ್ವಜನಿಕರು ಇರ್ಬೇಕು. ಎಲ್ಲಾರು ಒಟ್ಟಾಗಿ ಕೈ ಜೋಡಿಸಿದ್ರೆ ನಗರಸಭೆ ನಡ್ಸಕ್ಕಾಗೋದು ಅನಿವಾರ್ಯ. ಈಗ ಎಲ್ಲಾನು ಎಲ್ಲಾರು ಮಾಡೋಕ್ಕಾಗಲ್ಲ ಸರ್. ಈ ತರ ಆಗಿದೆ, ನಾವು ಬಂದಾಗ ನೀವು ನಮ್ಮ ಜೊತೆ ಕೈ ಜೋಡಿಸಿ ಕೆಲಸ ಮಾಡಿದ್ರೆ ಊರ ಅಭಿವೃದ್ಧಿಗೆ ಕೆಲಸ ಮಾಡೋದಕ್ಕೆ ಎಲ್ಲ ಆಗುತ್ತೆ. ನನ್ನ ಏನೋ ನಮ್ಮ ನಮ್ಮಿಂದ ಏನೋ ತಪ್ಪಾಗಿದ್ರೆ ತಿದ್ಕೊಳ್ಳೋಂಥ ಕೆಲಸ ಮಾಡ್ತೀವಿ. ಸಾರ್ವಜನಿಕರು ಅದು ಹೇಳಿದ್ದಾರೆ, ತಿದ್ಕೊಳ್ಳೋಂಥ ಕೆಲಸ ಮಾಡ್ತೀವಿ. ನಮ್ಮ ಅಧ್ಯಕ್ಷರಿಗೆ ಗಮನಕ್ಕೆ ಬಂದ ತಕ್ಷಣ ಕೆಲಸ ಮಾಡಿದ್ದಾರೆ. ಹಾಗಾಗಿ ಇನ್ ಮುಂದಕ್ಕೆ ನಮ್ಮ ಗಮನಕ್ಕೆ ಬರೋದಕ್ಕೆ ಹೇಳೋದಕ್ಕಿಂತ ಮುಂಚೆನೆ ಕೆಲಸ ಮಾಡ್ತೀವಿ. ಆ ಥರ ಅನಿವಾರ್ಯ ಏನಾದರೂ ಮಿಸ್ ಆಗಿದ್ರೆ ನಾವು ತಿದ್ಕೊಂಡು ಕೆಲಸ ಮಾಡ್ತೀವಿ.
ಶಿರಾನಗರದ ನಾಗರಿಕರಲ್ಲಿ ನಾನು ಮನವಿ ಮಾಡೋದೇನೆಂದರೆ, ಸುಮಾರು ದಿನಗಳಿಂದ ಶಿರಾನಗರದ ಪ್ರಮುಖ ರಸ್ತೆಗಳಲ್ಲಿ ಹಂದಿಗಳ ಹಾವಳಿ, ನಾಯಿಗಳ ಹಾವಳಿ, ಹಸುಗಳ ಹಾವಳಿ, ಇದರಿಂದ ಅನೇಕ ಜನಕ್ಕೆ ಅಪಘಾತ ಆಗಿದ್ದು ಉಂಟು, ಗಾಯಗಳಾಗಿದ್ದು ಉಂಟು, ಎಷ್ಟೋ ಜನ ಚಿಕಿತ್ಸೆ ಪಡೆದು ಉಂಟು. ಇದರಿಂದ ಎಚ್ಚೆತ್ತುಕೊಂಡ ನಮ್ಮ ನಗರಸಭಾ ಅಧ್ಯಕ್ಷರು ಮತ್ತೆ ಸದಸ್ಯರು ಎಲ್ಲರೂ ಒಗ್ಗೂಡಿ ಇದಕ್ಕೊಂದು ತಾಂಕಿಕವಾದ ಒಂದು ಪರಿಹಾರ ಹುಡುಕ್ಬೇಕಂತೇಳಿ ನಾವು ಸಾರ್ವಜನಿಕವಾಗಿ ಪ್ರಕಟಣೆ ಆಗ್ತೀವಿ. ರಸ್ತೆಗಳಲ್ಲಿ, ಆದಿ ಬೀದಿಗಳಲ್ಲಿ ಹಂದಿ, ನಾಯಿ, ಹಸು ಕರುಗಳನ್ನ ಬಿಡಬಾರ್ದು ಅಂತೇಳಿ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ವಿ, ಅನೌನ್ಸ್ ಮಾಡಿದ್ವಿ. ಆಗಿದ್ದು ಶಿರಾ ಜನತೆ ಎಚ್ಚೆತ್ತುಕೊಳ್ಳಿಲ್ಲ ಕಾರಣ ನಾವು ಇವತ್ತು ನಿನ್ನೆಯಿಂದ ತ್ವರಿತವಾಗಿ ಯಾವುದೇ ಒತ್ತಡಕ್ಕೆ ಮಾಡದೆ ಎಲ್ಲ ಸಿಬ್ಬಂದಿ ವರ್ಗದವರು ಸೇರಿ ಇವತ್ತು ಹಸುಗಳನ್ನ ಹಿಡಿತಾ ಇದ್ದೀವಿ. ಇದರಿಂದ ಸಾರ್ವಜನಿಕ ಆಗಂತ ಕಿರಿಕಿನ ಯಾವುದೇ ಕಾರಣಕ್ಕೂ ತಡಿಬೇಕನ್ನೋ ಕಾರಣಕ್ಕೆ ಯಾವುದೇ ಮುಲಾಜಿಲ್ಲದೆ, ಯಾವುದೇ ಒತ್ತಡ ಕೊನೆಯದೆ ಇವತ್ತು ಹಸುಗಳನ್ನ ಹಿಡಿದು ಏನು ಗೋಶಾಲೆಗೆ ನಾವು ಕಳಿಸ್ತಾ ಇದ್ದೀವಿ. ಇನ್ನು ಮುಂದೆ ಕಳಕಳಿ ಮನವಿ ಮಾಡ್ಕೊಂತಿದ್ದೀವಿ. ಹಸು ಮಾಲೀಕರಿಗೆ ದಯಮಾಡಿ ಹೇಳ್ತಾ ಇದ್ದೀನಿ, ನೀವು ಸಾಕಿರೋ ಹಸುಗಳನ್ನ ದಯಮಾಡಿ ನಿಮ್ಮ ಮನೆಯಲ್ಲಿ ಕಟ್ಟಿ ಹಾಕೊಂಡು ಸಾಕಿಕೊಳ್ಳಿ. ಒಂದು ವೇಳೆ ನಿಮ್ಮ ಕೈಲಿ ಸಾಕಕ್ಕಾಗಲಿಲ್ಲ ಅಂದ್ರೆ ನಮ್ಗೆ ಹ್ಯಾಂಡ್ ಓವರ್ ಮಾಡಿ, ನಾವು ಆ ಗೋಶಾಲೆ ಬಿಟ್ಟು ಹಸು ಕರುಗಳನ್ನ ಸಾಕಂತ ಜವಾಬ್ದಾರಿನ ನಗರಸಭೆ ನಾವು ಮಾಡ್ತೀವಿ ಅಂತ ಹೇಳಿ ಕೇಳ್ಕೊಂತ, ಇದರಲ್ಲಿ ಯಾವುದೇ ಒತ್ತಡ ಇಲ್ಲ. ಸಾರ್ವಜನಿಕ ಉದ್ದೇಶವಾಗಿ ಇವತ್ತು ಹಸುಗಳನ್ನ ಹಿಡಿತಾ ಇದ್ದೀವಿ. ಇದನ್ನ ಗೌರವವಾಗಿ ಹಸುಗಳನ್ನ ಏನು ಗೋಶಾಲೆಗೆ ಬಿಡ್ತಾ ಇದ್ದೀವಿ. ಅನ್ಯಥಾ ಯಾರು ಭಾವಿಸ್ಬಾರ್ದಿದ್ದು. ದೇವತೆ ಸಮಾನಂತ ಹಸುಗಳನ್ನ ನಾವು ಗೋಶಾಲೆ ಬಿಟ್ಟು ಒಂದು ವರದಿಯನ್ನು ತರ್ತೀವಿ ನಾವು ಅಲ್ಲಿ ಕೊಟ್ಟಂತ ಎಷ್ಟು ಕೊಟ್ಟಿದ್ದೀವಿ ಅಂತ ಹೇಳಿ. ಇನ್ನು ಮುಂದೆ ಯಾರನ್ನು ರಸ್ತೆ ಹಾದಿ ಬೀದಿಗೆ ಬಿಡಬಾರ್ದು ಅಂತ ಹೇಳಿ ನಾನು ಕಳಕಳಿಯ ಮನವಿ ಮಾಡ್ಕೊಂತೀನಿ.
ಯಾವ ಗೋಶಾಲೆ ಬಿಡ್ತೀರಾ ಸರ್?
ಎಂತ
ಸರ್ಕಾರಿ ಗೋಶಾಲೆ.
ಸರ್ಕಾರಿ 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 ಗೋಶಾಲೆ.
ಹುಲಿಕುಂಟೆ ಹೋಬಳಿಯಲ್ಲಿರ್ತಕ್ಕಂಥ ಚಿಕ್ಕಬಾಣಿಗೆರೆಯ ಸರ್ಕಾರಿ ಗೋಶಾಲೆಯಲ್ಲಿ ಹಸುಗಳನ್ನ ಬಿಡ್ತಾ ಇದ್ದೀವಿ. ಯಾರಾದರೂ ನಿಮ್ಮ ಹಸುಗಳು ಹಿಡ್ಕೊಂಡು ಹೋಗಿದ್ರೆ ಅಲ್ಲೋಗಿ ಸಂಪರ್ಕಿಸಿ, ಅಲ್ಲಿ ಕೊಟ್ಟಂತ ಎಚ್ಚರಿಕೆ ಮತ್ತು ದಂಡ ಪ- ಪಾವತಿಸಿ ನಿಮ್ಮ ಹಸುಗಳನ್ನ ವಾಪಸ್ ತಂದು ಮತ್ತೆ ನೀವು ರಸ್ತೆ ಹಾದಿಗೆ ಬಿಡಬಾರ್ದು ಅಂತೇಳಿ ನಾವು ಕಳಕಳಿ ಮನವಿ ಮಾಡ್ಕೊಂತೀವಿ.
ಆ, ಇಂಥ ಹಸುಗಳನ್ನ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಮೊನ್ನೆ ಒಂದು ಕೆ ಬಿ ಆಫೀಸ್ ರಾಮ ಮಂದಿರದ ಹತ್ರ ಆಕ್ಸಿಡೆಂಟ್ ಆಗಿ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಗೆ ಆಕ್ಸಿಡೆಂಟ್ ಆಯಿತು. ಆವತ್ತಿನ ದಿವಸ ಯಾರೇ ಒಬ್ಬರು ಸಾರ್ವಜನಿಕರು ಬಂದಿದ್ರು ಅವತ್ತು ಪ್ರಾಣಕ್ಕೆ ತುಂಬಾ ಹಾನಿಯಾಗಿರೋದು. ದಯವಿಟ್ಟು ಹಸು ಮಾಲೀಕರು ಯಾರೇ ಆಗಿದ್ರು ರಸ್ತೆಯಲ್ಲಿ ಬಿಡದಲೆ ತಮ್ಮ ತಮ್ಮ ಮನೆಯಲ್ಲಿ ತಮ್ಮ ತಮ್ಮ ಜಾಗಗಳಲ್ಲಿ ಅದನ್ನ ಸಾಗುವಳಿ ಮಾಡಿಕೊಂಡು ಇದಿರಬೇಕು. ಇಲ್ಲವಾದ ಪಕ್ಷದಲ್ಲಿ ಯಾವುದಾನ ಒಂದು ಸರ್ಕಾರಿ ಗೋಶಾಲೆಯಲ್ಲಿ ಬಿಟ್ಟು ಅದನ್ನ ಸಾಕುವ ಜವಾಬ್ದಾರಿಯನ್ನ
ನಗರಸಭೆಯವರು ಈ ಒಂದ್ ಕೆಲಸ ಮಾಡ್ತಾವ್ರಲ್ಲ, ಏನ್ ಹೇಳಕ್
ಆ, ನಗರಸಭೆಯವರು ಮಾಡ್ತಾ ಇರೋ ಕೆಲಸ ನಿಜವಾಗ್ಲೂ ತುಂಬಾ ತುಂಬಾ ಧನ್ಯವಾದಗಳು. ಅಧ್ಯಕ್ಷರಾಗಿರ್ಲಿ, ನಮ್ಮ ಇವರು ಸದಸ್ಯರಾಗಿರ್ಲಿ, ಇವರು ಮಾ ಇವರ
ಸರಿ ಸರ್.
ಉಪಾಧ್ಯಕ್ಷರು.
ಉಪಾಧ್ಯಕ್ಷರಾಗಿರ್ಲಿ, ತುಂಬಾ ಇದು ಅನುಕೂಲ ಸಾರ್ವಜನಿಕರಿಗೆ. ಯಾ- ಯಾಕಂದ್ರೆ ಅವರಿಗಲ್ಲ, ಸಾರ್ವಜನಿಕರಿಗೆ ಮಾತ್ರ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ. ಅವರಿಗೆ ತುಂಬಾ ತುಂಬಾ ನಗರಸಭೆ ಅಧ್ಯಕ್ಷರಿಗೆ, ಎಲ್ಲರ ಸದಸ್ಯರಿಗೆ ಧನ್ಯವಾದಗಳು ಸರ್.